Hi friends, welcome back to my YouTube channel. Friends, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಫ್ರೆಂಡ್ಸ್, ನಾನು ಹೋಗ್ತಾ ಇರೋದು ಹುಬ್ಳಿಗೆ, ನಮ್ಮ ಅಕ್ಕನ ಕಡೆಗೆ. ಸ್ವಲ್ಪ ದಿನ ಹುಬ್ಳಿಯಲ್ಲಿ ಹೋಗಿ ಬರ್ಬೇಕಂತ ಹೇಳಿ ಅನ್ಕೊಂಡಿದ್ದೆ. ಯಾಕಂದ್ರೆ ನಮ್ಮ ಅಕ್ಕ ಮತ್ತೆ ನಮ್ಮ ಅಕ್ಕನ ಮಕ್ಕಳು ಬಹಳ ಕರಾತಿದ್ರು ಬಾ ಅಂತ ಹೇಳಿ. ನಾನು ಒಂದ್ ಸ್ವಲ್ಪ ದಿನ ಇವಾಗ ಹೆಂಗಾದ್ರು ಆಫೀಸ್ ರಜೆ ಇರೋದ್ರಿಂದ ಸ್ವಲ್ಪ ದಿನ ನಾನು ಹೋಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ನಮ್ಮ ಅಕ್ಕನ ಮಕ್ಕಳ ಜೊತೆ ಆಟ ಆಡ್ಬೇಕು. ಬಹಳ ಖುಷಿ ಆಗುತ್ತ ಹುಡ್ಗುರ್ ಇದ್ವು ಅಂದ್ರೆ. ಫುಲ್ ನಾನು ಎಕ್ಸೈಟ್ಮೆಂಟ್ ಒಳಗದೀನಿ ಹೋಗ್ಬೇಕಂತ ಹೇಳಿ. ಇಲ್ಲಿ ಮಳಿನೂ ಸ್ವಲ್ಪ ಸ್ವಲ್ಪ ಮಳಿನೂ ಬರಾತೈತಿ ಸಣ್ಣಗೆ. ಡೈಲಿ ಇರುವುದಿಲ್ಲ. ನಾವ್ ಎಲ್ಲಾರ ಹೋಗ್ತಾ ಇದೀವ ಅಂದ್ರ ಮಳಿ ಬಂದ ಬಿಡ್ತೈತಿ. ಈ ಮಳಿ ಸಲುವಾಗಿ ಏನ್ ಅನಸ್ತೈತಿ, ಎಲ್ಲಿ ಹೋಗಾಕ ಮನಸ್ಸಾಗಂಗಿಲ್ಲ. ಡೈಲಿ ಬರ್ಬೇಕಲ್ಲ. ಇವಾಗ ನಾವ್ ಊರಿಗ್ ಹೊಂಟೀವಿ, ಈಗ ಮಳಿ ಬರಾಕತೈತಿ. ಅದಕ್ ಬೇಜಾರಾಕೈತಿ, ಮಳಿ ಎಲ್ಲಾರ ಹೋಗು ಮುಂದಾಗ ಬರಾಕತೈತಿ ಅಂತ ಹೇಳಿ ಅನ್ಕೊಂಡ್ರೆ.
Why? Why?
ಅದಕ್ಕ ಜಾಕೆಟ್ ಅದು ಹಾಕೊಂಡು ಹೊಂಟೀನಿ. ನನಗ್ ಬಿಡಾಕ್ ಬರತ್ತಾರ ಬಸ್ಸಿಗೆ. ಇಲ್ಲಿಂದ ಬಿಜಾಪುರ ಬಸ್ಸಿಂದ ಹೋಗ್ತೀನಿ ನಾನು. ನೋಡ್ರಿ, ಸ್ವಲ್ಪ ಮಾಡನು ಕ್ಲೈಮೇಟ್ ಬಹಳ ಕೋಲ್ಡ್ ಹಾಕೈತಿ, ಸಿಕ್ಕಾಪಟ್ಟಿ ಗಾಳಿ. ತೋರಿಸ್ತೀನಿ ನಿಮ್ಗೆ ಒಂದ್ ಹನಿ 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 ಉದ್ರಾಕತೈತಿ ನೋಡ್ರಿ. ಎಷ್ಟು ಮಾಡ ಆಕೈತಿ ಅಂದ್ರೆ ಈಗ ಸಾಯಂಕಾಲ 5-6 ಆಗೈತಿ ನೋ ಟೈಮ್ ಅನ್ನೋರ್ಗತ್ಲೆ ಕಾಣತೈತಿ, ಅಷ್ಟು ಮಾಡ ಹಾಕೈತಿ. ಮಳೆನು ಹಂಗ ಸಣ್ಣಗೆ ಇವತ್ತು ಮಳೆನು ಹಂಗ ಮಳೆನು ಅದ. ಎಷ್ಟ್ ಮಳಿ ಮುಂಜಾನೆಯಿಂದ. ಬಹಳ ಕ್ಲೈಮೇಟ್ ಸರಿ ಇಲ್ಲ. ಎಲ್ಲಾರು ಈ ಕ್ಲೈಮೇಟಿಗೆ ಎಲ್ಲಾರು ಸೇಫ್ಟಿಯಾಗಿ ಇರ್ಬೇಕು. ಸ್ವೆಟರ್ ಅದು ಜಾಕೆಟ್ ಹಾಕೊಂಡು, ಯಾಕಂದ್ರೆ ಕ್ಲೈಮೇಟಿಗೆ ಬಹಳ ಆರಾಮ್ ತಪ್ಪಾತೈತಿ ಜನಕ್ಕ. ಫೈನಲಿ ನಾನು ಬಿಜಾಪುರ ಬಸ್ ಸ್ಟ್ಯಾಂಡ್ ಬಂದು ರೀಚ್ ಆದೆ. ನೋಡ್ತಿರ್ಬೋದು, ಇದು ಬಿಜಾಪುರ್ ಬಸ್ ಸ್ಟಾಪ್. ಇನ್ನು ನಮ್ ಬಸ್ ಸ್ಟಾಪ್ ಬಹಳ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರ ಅಲ್ಲಲ್ಲಿ ಸ್ವಲ್ಪ ಇದು ಸರಿ ಇಲ್ಲ. ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕಂತ ಹೇಳಿ ನನಗ ಅನಿಸ್ತಾ ಇದೆ. ಜನರ ಅಭಿಪ್ರಾಯ ಕೂಡ ಅದೇ. ಯಾಕಂದ್ರೆ ಒಂದ್ ಒಳ್ಳೆಯ ಕ್ವಾಲಿಟಿ ಬಸ್ ಸ್ಟಾಪ್ ಇದ್ರೆ ಜನರಿಗೂ ಕೂಡ ಅಲ್ಲಿ ಚೆನ್ನಾಗ್ ಅನಿಸ್ತೈತಿ ಕ್ಲೀನ್ ಆಗಿದ್ರೆ. ನಮ್ಮ ಮೋದಿಯವರು ಸ್ವಚ್ಛ ಭಾರತ ಅಭಿಯಾನ ಮಾಡಿದ್ದಾರೆ. ಅದನ್ನ ಎಲ್ಲಾರು ಕೂಡ ಸರಿಯಾಗಿ ಯೂಸ್ ಮಾಡ್ಕೋಬೇಕು. ಯೂಸ್ ಮಾಡ್ಕೊಂಡ್ರೆ ನಮ್ಮ ದೇಶ ತುಂಬಾ ಸ್ವಚ್ಛತೆಯಿಂದ ಇರ್ತೈತಿ. ಆಲ್ರೆಡಿ ಬಂದೆ ನಾನಿವಾಗ. ಇವಾಗ ಹುಬ್ಳಿ ಬಸ್ಸು ಎಲ್ಲಿ ನಿಂದಿರ್ತಾವು ಅಲ್ಲಿ ಹೋಗ್ಬೇಕು, ನೋಡ್ಬೇಕು, ಸೀಟ್ ಸಿಗ್ತಾವೋ ಇಲ್ಲೋ ಏನಂತ ಹೇಳಿ. ಅದೇ ಭಯ ಶುರು ಆಗಕತ್ತೈತಿ. ಹುಬ್ಳಿ ಬಸ್ ನಿಂದ್ರೋ ಕಡೆ ಹೋಗ್ಬೇಕು. ಇಲ್ಲೇ ಹುಬ್ಳಿ ಬಸ್ ನಿಲ್ತಾವು. ಇನ್ನೂ ಬಸ್ ಬಂದಿಲ್ಲ. ಇದು ಒಂದು ಬಸ್ ಐತಿ, ಬಟ್ ಇದು ಗೋವಾ ಟು ಹುಬ್ಳಿ ಟು ಗೋವಾ ಏನೋ ಹೋಗ್ತೈತೆ ಇದು. ಇದಕ್ ನಾನ್ ಹೋಗ್ಲಿಲ್ಲ. ಇನ್ನೊಂದ್ ಬಸ್ ಬರೋದಿದೆ 11:30ಗೆ, ಅದಕ್ಕ ವೇಟ್ ಮಾಡಾಕತ್ತೀನಿ. ಈ ಬಸ್ಸಿಗೆ ವೇಟ್ ಮಾಡೋದು ಆಗೋದೇ ಇಲ್ಲ. ಬಸ್ಸಿಗೆ ವೇಟ್ ಮಾಡಾಕ ವಲ್ಲ ಅನಿಸ್ಬಿಡ್ತೈತಿ. ಯಾಕಂದ್ರ ಬಸ್ಸಿಗೆ ನಾವ್ ಹೋಗ್ತಿರ್ಲಿಲ್ಲ. ಬಸ್ಸಿಗೆ ಹೋಗೋದು ರೂಢ ಇಲ್ಲ ಅಂದ್ರ ಬಸ್ಸಿಗೆ ವೇಟ್ ಮಾಡೋದು ಸರಿನೂ ಅನ್ಸಂಗಿಲ್ಲ ನಮ್ಗ. ನಾವು ಈಗೀಗ ಬಸ್ಸಿಗೆ ಹೋಗ್ತಾ ಇದೀವಿ. ಫಸ್ಟ್ ಟೈಮ್ ನೋಡ್ಬೇಕು ಹೆಂಗ್ ಅನಸ್ತೈತಿ. ಬಸ್ಸಿಗೆ ವೇಟ್ ಮಾಡಾತೀನಿ, ಸೀಟ್ ಸಿಗ್ತಾವೋ ಇಲ್ಲೋ ಅಂತ ಹೇಳಿ. ಯಾಕಂದ್ರೆ ಈಗ ಫ್ರೀ ಬಸ್ ಆದಾಗಿನಿಂದ ಸೀಟ್ ಸಿಗೋದು ಬಹಳ ಪ್ರಾಬ್ಲಮ್ ಆಗಾಕತೈತಿ. ಅದಕ್ಕ ನೋಡ್ಬೇಕು ನೋಡ್ಬೇಕು ಏನಾಗತ್ತ. ಬಸ್ ಇನ್ನಾದ್ರೂ ಬಂದಿಲ್ಲ. 11:30ಗೆ ಅಂತ ಹೇಳಿ ಟೈಮ್ ಕೊಟ್ಟಾರ. ನೋಡ್ಬೇಕು ಎಷ್ಟೊತ್ತಿಗೆ ಬರ್ತೈತೋ, ಕರೆಕ್ಟ್ ಟೈಮ್ ಬರ್ತೈತೋ ಇಲ್ಲೋ ಅಂತ ಹೇಳಿ ನೋಡ್ಬೇಕು. ಸೀಟ್ ಸಿಕ್ಕ್ರ ಸಾಕ್ ಅಂತ ಹೇಳಿ ಅನ್ಕೋತೀನಿ ನಾನು. ಯಾಕಂದ್ರ ಸಿಗೋದು ಬಾಳ ಕಷ್ಟ. ಎಲ್ಲಾರು ಬಸ್ ಬಂದ ತಕ್ಷಣನ ಓಡಿ ಹೋಗ್ಬಿಡ್ತಾರೆ ಎಲ್ಲಾರು ಸೀಟಿನ ಸಲುವಾಗಿ. ಆಧಾರ್ ಕಾರ್ಡ್ ಇದ್ದವ್ರಂತರು ಮುಂಚೆನೆ ನಿಂತಿರ್ತಾರ ಓಡಿ ಹೋಗಿ, ಫ್ರೀ ಇರ್ತೈತಲ್ಲ ಅದಕ್ಕೋಸ್ಕರ. ಏನಾಗುತ್ತ ವೇಟ್ ಮಾಡಿ ನೋಡೋಣ. ನೋಡ್ರಿ, ನಮ್ಮ ದೇಶದ ಬೆನ್ನೆಲುಬು ರೈತ ಯಾವ ರೀತಿಯಾಗಿ ಬರ್ತಿದಾರ ಬಸ್ಸಿಗೆ ಹೋಗಕ್ಕೆಲ್ಲರೂ. ಇವತ್ತು ಸಾಕಷ್ಟು ಜನ ಅದಾರ ಇಲ್ಲಿ ಬಸ್ ಸ್ಟಾಪ್ನಾಗ travel ಮಾಡಾಕ. ನಮ್ ಬಸ್ ಮಾತ್ರ ಇನ್ನ ಬಂದಿಲ್ಲ. ನಮ್ ಬಸ್ ಯಾವಾಗ ಬರ್ತೈತೋ, ನಾವ್ ಯಾವಾಗ ಹೋಗ್ತೀವೋ, ನಾನ್ ಯಾವಾಗ ನಮ್ಮ ಅಕ್ಕನ ಮಕ್ಕಳ ಮೀಟ್ ಮಾಡ್ತೀನೋ ಅಂತ ಹೇಳಿ ಫುಲ್ ಎಕ್ಸೈಟ್ಮೆಂಟ್ ಒಳಗದೀನಿ ನಾನು. ನೋಡ್ಬೇಕು. ನೋಡ್ರಿ ಎಲ್ಲರೂ ಎಷ್ಟು ಜನ ಬರ್ತಿದ್ದಾರೆ. ಇಷ್ಟೆಲ್ಲ ವಾತಾವರಣ ಹಿಂಗಿದ್ರುನು ಬೇಜಾರ್ ಆಗಂಗಿಲ್ಲ ಯಾರಿಗೆ. ನನಗ ಒಂದ್ ಸ್ವಲ್ಪ ವಾತಾವರಣ ಚೇಂಜ್ ಆದ್ರೆ ಸ್ವಲ್ಪ ಮೂಡ್ ಸರಿ ಅನ್ಸಂಗಿಲ್ಲ. ಯಾಕ ನನಗ ಯಾವತ್ತೂ ಒಂದ್ ಸ್ವಲ್ಪ ಬಿಸಿಲು ಇರೋದ ಇಷ್ಟ ಪಡ್ತೀನಿ. ಈ ಮಳಿ ಅದು ಚಳಿ ನನಗ ಆಗೋದ ಇಲ್ಲ. ಒಂದ್ ಸ್ವಲ್ಪ ಫ್ರೆಂಡ್ಸ್, ಅಂತೂ ಇಂತೂ ಬಸ್ ಸಿಕ್ತು, ಬಸ್ ಸೀಟು ಸಿಕ್ತು. ಸೀಟ್ ಸಿಗ್ತೈತೆ ಇಲ್ಲೋ ಅಂತ ಹೇಳಿ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಈ ಫ್ರೀ ಬಸ್ ಆದ ಹಿಡಿದು ಫುಲ್ ರಶ್ ಇರ್ತಾವು. ನಾವು ಬಸ್ನಾಗ ಹತ್ತೋದು ಬೇಡ, ಅವರೇ ಹತ್ತಿಸ್ತಾರ, ಅವರೇ ಇಳಿಸ್ತಾರ. ಆ ತರ ಒಂದ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾಕಂದ್ರೆ ಈಗ ಯಾರಾದ್ರೂ travel ಮಾಡೋದಿದ್ರೆ ಬಸ್ ಒಳಗ ಮಾಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಏನಂತ ಹೇಳಿ. ಅಂತ ಇಂತೂ ಬಸ್ ಸಿಕ್ತು. ನಿಮ್ಗೆ ಹೋಗ್ತಾ ಹೋಗ್ತಾ ನಾನು ಜರ್ನಿ ಹೆಂಗ ಏನಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ಇನ್ನೊಂದು, ನಮ್ಮ ಮನೆಗೆ ಹೋದ ತಕ್ಷಣ ನಮ್ಮ ಅಕ್ಕನ ಮಕ್ಳು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರ, ಎಷ್ಟ್ ಖುಷಿ ಆಗ್ತಾರ ನೋಡ್ಬೇಕಂತ ಬಹಳ ಎಕ್ಸೈಟ್ಮೆಂಟ್ ಒಳಗದೇನಿ. ನೋಡ್ರಿ, ನಾವು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರ, ಎಷ್ಟ್ ಖುಷಿ ಆಗ್ತಾವು, ಫುಲ್ ಖುಷಿಯಾಗಿರ್ತಾರೆ. ಈಗಂತೂ ಹಿಂಗ್ ಹೋಗಿ ಅವ್ರ ಜೊತೆ ಆಟ ಆಡೋದು ಮಾಡೋದು ಮಸ್ತ್ ಮಜಾ ಬರ್ತೈತಿ. ನಿಮ್ಗ್ ತೋರಿಸ್ತೀನಿ, ನಿಮ್ ಜೊತೆ ಶೇರ್ ಮಾಡ್ತೀನಿ. ಮುಂದಿನ ಜರ್ನಿ ಹೆಂಗ್ ಆಗ್ತೈತಿ ನೋಡೋಣ ಅಂತ. ಯಾವ ರೀತಿಯಾಗಿ ಈಗ ಮಳೆ ಬರ್ತೈತೋ ಏನು, ಯಾಕಂದ್ರೆ ಇಲ್ಲಿ ಬಿಜಾಪುರ್ನಾಗ ಇವತ್ತು ಫುಲ್ ಮಾಡಂದ್ರೆ ಅಷ್ಟು ಮೋಡ ಹತ್ತೈತಿ. ಸ್ವಲ್ಪ ಮುಂಜಾನೆಯಿಂದ ಮಳೆನೂ ಇತ್ತು. ಅದಕ್ಕೋಸ್ಕರ ನೋಡ್ಬೇಕು ಮುಂದ ಹೆಂಗೈತಿ, ಮಳೆ ಐತೋ ಇಲ್ಲೋ ಅಂತ ಹೇಳಿ.
ಹ್ಞೂ ರೀ, ಕರೆಕ್ಟ್ ಇಟ್ಕೋಬೇಕು.
ಪಾಪ ಅವ್ರಿಗೆ ಮತ್ತೆ ಇದಾಕೈತ.
ಹಾ, ಇವಾಗ ಟಿಕೆಟ್ ಕೊಡಾಕ್ರಿ ಎಲ್ಲರಿಗೂ.
ಇಲ್ಲಿಂದ ಕಾಣಿಸ್ತಾ ಇರೋದು ಕೋಲಾರ ಹೊಳಿ ಇದು. ಲಾಸ್ಟ್ ಟೈಮ್ ನಾನ್ ಬಂದಾಗ ಇಲ್ಲಿ ನೀರೆಲ್ಲ ಬತ್ತಿ ಹೋಗಿದ್ದು ಬಿಸಿಲಿಗೆ. ಈ ಟೈಮ್ ನೋಡಿದ್ರೆ ನನಗ ಶಾಕ್ ಆಯ್ತು. ಅಷ್ಟು ನೀರ್ ಬಂದವು ಅಂದ್ರೆ ಎಷ್ಟರ ಮಳಿ ಆಗಿರ್ಬೋದು ಅಂತ. ಇಲ್ಲಿ ನಮ್ ಬಿಜಾಪುರ್ನಾಗ ನಾವ್ ನೋಡಿದ್ರ ಒಂಚೂರು ಮಳಿ ಆಗಿದ್ದಿಲ್ಲ, ಅಷ್ಟೇ ಸಣ್ಣ ಮಳೆ ಆಗ್ತಿತ್ತು ಹೋಗ್ತಿತ್ತು. ಇಲ್ಲಿ ಇಷ್ಟು ನೀರ್ ಬಂದಾವಂದ್ರೆ ಎಷ್ಟು ಸಿಕ್ಕಾಪಟ್ಟಿ ಮಳಿ ಆಗಿರ್ಬೇಕು ಅನಸ್ತೈತಿ. ಎಷ್ಟು ನೀರ್ ಬಂದಾವ್ ನೋಡ್ರಿ. ನನಗ ನೋಡೋಣ ಒಂಥರ ಶಾಕ್ ಆಗ್ಬಿಡ್ತಿದ್ದು ಫುಲ್. ಲಾಸ್ಟ್ ಟೈಮ್ ಇದ್ದಿದ್ದಿಲ್ಲ, ಈ ಟೈಮ್ ಹೆಂಗ್ ಬಂದಪ್ಪ ಸಡನ್ಲಿ ಹಿಂಗಂತ ಹೇಳಿ. ಅಂದ್ರೆ ಸಿಕ್ಕಾಪಟ್ಟಿ ಮಳಿ ಆಗಿರ್ಬೇಕು ಅನ್ಸತೈತಿ ಈ ಕಡೆ ಎಲ್ಲಾ. ಬಾರಿ ನೀರ್ ತುಂಬ್ಕೊಂಡಾವ ಇಲ್ಲಿ ನೋಡ್ರಿ. ನೀರಿನ ಅಲೆಗಳು ಹೆಂಗ ಅಪ್ಪಳ್ಸಾಕತ್ತಾವು.
ನೀರ್ ಬಾಳ್
ಮಸ್ತ್ ನೀರ್ ತುಂಬ್ಕೊಂಡವು.
ಮಳಿ ಫುಲ್ ನೀರ್ ಬರ್ತಾವ ಕೋಲಾರ. ಕೋಲಾರ ಹೊಳಿ ಫುಲ್ ಅಷ್ಟು ನೀರ್ ಬಂದಾವ.
ಫೈನಲಿ ನಾನು ಹುಬ್ಳಿಗೆ ರೀಚ್ ಆದೆ. ನಮ್ಮ ಮಾಮ ಕರ್ಕೊಂಡು ಹೋಗಕ್ ಬಂದ್ರು. ಮೇಲೆ ಹುಡುಗರಿಗೆ ಮೀಟ್ ಆಗೋದು ಒಂದೇ ಫುಲ್ ಎಕ್ಸೈಟ್ಮೆಂಟ್ ಒಳಗದೀನಿ. ನೋಡೋಣ ಬರ್ರಿ.
ಆರಾಮದಿ?
Bye bye, tata.